ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಬನ್ನಿ ಸಾಕ್ಷರರಾಗೋಣ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ Ravi Kangal. ಅನಕ್ಷರತೆ ಪಿಡುಗನ್ನು ತೊಡೆದು ಹಾಕದ ಹೊರತು ಒಂದು ದೇಶದ ಪ್ರಗತಿ, ಆರ್ಥಿಕ ಸ್ವಾವಲಂಬನೆ ಸಾಧ್ಯವಿಲ್ಲ ಎಂದು ಹೇಳಿದ ಡಾಕ್ಟರ್ ಅಮರ್ತ್ಯ ಸೇನ್ ಅವರ ಮಾತು ಅನಕ್ಷರತೆಯ ಅಜ್ಞಾನದಿಂದ ಸಾಕ್ಷರತೆಯ ಜ್ಞಾನದೆಡೆಗೆ ಸಾಗುವ ಅನಿವಾರ್ಯತೆಯನ್ನು ಬಿಂಬಿಸುತ್ತದೆ. ಸಾಕ್ಷರತೆ ಎಂದರೆ ಓದಲು, ಬರೆಯಲು ಮತ್ತು ಮುದ್ರಿತ ಹಾಗೂ ಲಿಖಿತ ವಸ್ತುಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವಾಗಿದೆ. ಇದು ವ್ಯಕ್ತಿಗಳು ತಮ್ಮ ಗುರಿಗಳನ್ನು ಸಾಧಿಸಲು, ತಮ್ಮ ಜ್ಞಾನವನ್ನು ಬೆಳೆಸಲು ಹಾಗೂ ತಮ್ಮ ಸಮುದಾಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಅನುವು ಮಾಡಿಕೊಡುತ್ತದೆ. ವಿಶ್ವಸಂಸ್ಥೆಯ ಯುನೆಸ್ಕೋ ಪ್ರಕಾರ ಸಾಕ್ಷರತೆಯು ವಿವಿಧ ಸಂದರ್ಭಗಳಲ್ಲಿ ಕಾಲಮಾನಕ್ಕೆ ತಕ್ಕಂತೆ ಮುದ್ರಿತ ಮತ್ತು ಲಿಖಿತ ವಸ್ತುಗಳನ್ನು ಗುರುತಿಸುವ, ತಿಳುವಳಿಕೆ ಮಾಡಿಕೊಳ್ಳುವ, ವ್ಯಾಖ್ಯಾನಿಸುವ, ಸೃಷ್ಟಿಸುವ, ಸಂವಹಿಸುವ ಮತ್ತು ಬಳಸುವ ಸಾಮರ್ಥ್ಯವಾಗಿದೆ. ಕೇವಲ ನಾಲ್ಕಕ್ಷರ ಓದಲು ಬಂದಿತೆಂದರೆ ತುಂಬಾ ಖುಷಿ ಪಡುವ ಕಾಲವೊಂದಿತ್ತು. ಆದರೆ ಇಂದು ಸಾಕ್ಷರತೆ ಎಂದರೆ ಕೇವಲ ಓದು ಬರಹಕ್ಕೆ ಮಾತ್ರ ಸೀಮಿತವಾಗದೆ ಅದರ ವಿಸ್ತಾರತೆ ಹೆಚ್ಚಿದೆ. ವಿಶ್ವಸಂಸ್ಥೆಯ ಯುನೆಸ್ಕೋ 1962ರಿಂದ ಅತಿ ಹೆಚ್ಚು ಸಾಕ್ಷರ, ನ್ಯಾಯಯುತ, ಶಾಂತಿಯುತ ಮತ್ತು ಸುಸ್ಥಿರ ಸಮಾಜವನ್ನು ಸೃಷ್ಟಿಸಲು ಸಾಕ್ಷರತೆಯ ನಿರ್ಣಾಯಕ ಪ್ರಾಮುಖ್ಯತೆಯನ್ನು ನೀತಿ ನಿರೂಪಕರು, ವೃತ್ತಿಪರರು ಮತ್ತು ಸಾರ್ವಜನಿಕರಿಗೆ ನೆನಪಿಸಲು ಪ್ರಪಂಚದಾದ್ಯಂತ ಸೆಪ್ಟೆಂಬರ್ 8ರಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯನ್ನಾಗಿ ಆಚರಿಸುತ್ತಾ ಬಂದಿರುವುದು ಹೆಮ್ಮೆಯ ವಿಚಾರವಾಗಿದೆ. 2024ರಲ್ಲಿ ವಿಶ್ವದಾದ್ಯಂತ ಕನಿಷ್ಠ 739 ಮಿಲಿಯನ್ ಯುವಕರು ಮತ್ತು ವಯಸ್ಕರು ಇನ್ನೂ ಮೂಲಭೂತ ಸಾಕ್ಷರತಾ ಕೌಶಲ್ಯಗಳನ್ನು ಹೊಂದಿರದೆ, 10ರಲ್ಲಿ 4 ಮಕ್ಕಳು ಕನಿಷ್ಠ ಓದುವ ಪ್ರಾವೀಣ್ಯತೆಯನ್ನು ತಲುಪಿಲ್ಲ. ಹಾಗೆ 2023ರಲ್ಲಿ 272 ಮಿಲಿಯನ್ ಮಕ್ಕಳು ಮತ್ತು ಹದಿಹರೆಯದವರು ಶಾಲೆಯಿಂದ ಹೊರಗುಳಿದಿದ್ದಾರೆ ಎಂಬ ಸಂಗತಿಯನ್ನು ಬಿಚ್ಚಿಟ್ಟಿದೆ. ಸ್ವಾತಂತ್ರ್ಯದ ಸಮಯದಲ್ಲಿ ಭಾರತದ ಸಾಕ್ಷರತಾ ಪ್ರಮಾಣವು ಕೇವಲ ಪ್ರತಿಶತ 14ರಷ್ಟಿತ್ತು.
ಭಾರತದ ರಿಜಿಸ್ಟ್ರಾರ್ ಜನರಲ್ ಕಚೇರಿಯ ಪ್ರಕಾರ 7 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಾಗೆ ಯಾವುದೇ ಭಾಷೆಯಲ್ಲಿ ತಿಳುವಳಿಕೆಯೊಂದಿಗೆ ಓದಲು ಮತ್ತು ಬರೆಯಲು ಸಾಧ್ಯವಾಗುವ ವ್ಯಕ್ತಿಯನ್ನು ಸಾಕ್ಷರ ಎಂದು ಪರಿಗಣಿಸಲಾಗುತ್ತಿದೆ. 2025ರಲ್ಲಿ ಬಿಡುಗಡೆಯಾದ ಆವರ್ತಕ ಕಾರ್ಮಿಕ ಬಲ ಸಮೀಕ್ಷೆ ಅಂದರೆ PLFS 2023-24ರ ಪ್ರಕಾರ 7 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ವ್ಯಕ್ತಿಗಳಿಗೆ ಭಾರತದ ಒಟ್ಟಾರೆ ಸಾಕ್ಷರತಾ ಪ್ರಮಾಣ ಪ್ರತಿಶತ 80.9ರಷ್ಟಿದೆ. ಇದರಲ್ಲಿ ಪುರುಷರ ಸಾಕ್ಷರತೆ ಪ್ರತಿಶತ 87.2ರಷ್ಟಿದೆ. ಹಾಗೆ ಮಹಿಳಾ ಸಾಕ್ಷರತೆ 74.6ರಷ್ಟಿದೆ. ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದರೆ ನಗರ ಪ್ರದೇಶಗಳಲ್ಲಿ ಸಾಕ್ಷರತಾ ಪ್ರಮಾಣ ಹೆಚ್ಚಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಮಿಜೋರಾಂ ಆಗಿದ್ದು, ಇಲ್ಲಿ ಪ್ರತಿಶತ 98.2ರಷ್ಟಿದೆ. ಇದರ ನಂತರದಲ್ಲಿ ಲಕ್ಷದ್ವೀಪದಲ್ಲಿ ಪ್ರತಿಶತ 97.9ರಷ್ಟಿದೆ. ಇನ್ನು ಕಡಿಮೆ ಸಾಕ್ಷರತೆ ಹೊಂದಿರುವ ರಾಜ್ಯಗಳಲ್ಲಿ ಆಂಧ್ರಪ್ರದೇಶ ಮತ್ತು ಬಿಹಾರಗಳು ಕ್ರಮವಾಗಿ 72.6 ಮತ್ತು 74.3ರಷ್ಟಿದೆ. ಬೌದ್ಧಿಕ ಮತ್ತು ಶೈಕ್ಷಣಿಕ ಪ್ರಗತಿಯ ಸಾಮರ್ಥ್ಯವನ್ನು ಗುರುತಿಸಲು ಈ ಸಾಕ್ಷರತಾ ಪ್ರಮಾಣವು ದೇಶದ ಆರ್ಥಿಕ ಪ್ರಗತಿಯ ನಿರ್ಣಾಯಕ ಸೂಚಕವಾಗಿದೆ. ಅನಕ್ಷರಸ್ಥರನ್ನು ಸಾಕ್ಷರರನ್ನಾಗಿಸುವ ಮೂಲಕ ಒಟ್ಟಾರೆ ಸಾಕ್ಷರತಾ ಪ್ರಮಾಣ ಹೆಚ್ಚಿಸುವುದು, ನಗರ ಗ್ರಾಮೀಣ ಪ್ರದೇಶಗಳ ಮಧ್ಯೆ ಇರುವ ಸಾಕ್ಷರತಾ ಪ್ರಮಾಣದ ಅಂತರ ಕಡಿಮೆ ಮಾಡುವುದು, ಸಾಕ್ಷರತೆಯೊಂದಿಗೆ ಪ್ರತಿಯೊಬ್ಬರಲ್ಲಿ ಶಿಕ್ಷಣವನ್ನು ಮುಂದುವರಿಸುವ ಪ್ರಯತ್ನ, ತನ್ಮೂಲಕವಾಗಿ ದೇಶದ ಸಾಮಾಜಿಕ ಆರ್ಥಿಕ ಬಲವರ್ಧನೆ ಮಾಡುವುದು, ನಿರಂತರ ಕಲಿಕೆ ಮೂಲಕ ಜೀವನ ಮಟ್ಟ ಸುಧಾರಣೆ, ವ್ಯಕ್ತಿತ್ವ ವಿಕಸನಕ್ಕೆ ಆದ್ಯತೆ, ನಾಗರಿಕರಲ್ಲಿ ತಮ್ಮ ಕರ್ತವ್ಯ ಮತ್ತು ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವುದು, ಸಂಪೂರ್ಣ ಸಾಕ್ಷರ ಗ್ರಾಮ ಅಥವಾ ನಗರ ಎಂದು ಘೋಷಣೆ ಮಾಡುವುದು, ಸಾಕ್ಷರತೆ ಮೂಲಕ ಅನಕ್ಷರಸ್ಥರಲ್ಲಿ ಸ್ವಾವಲಂಬನೆ ಹೆಚ್ಚಿಸುವುದು, ದೇಶದ ಸಂವಿಧಾನದಡಿಯಲ್ಲಿ ಕಲ್ಪಿಸಿರುವ ಸೌಲಭ್ಯಗಳ ಕರ್ತವ್ಯ ಹಕ್ಕುಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳುವ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ವಿಶಾಲ ಮನೋಭಾವ ಮೂಡಿಸುವ ಉದ್ದೇಶಗಳೊಂದಿಗೆ ಈ ವರ್ಷದ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಡಿಜಿಟಲ್ ಯುಗದಲ್ಲಿ ಸಾಕ್ಷರತೆಯನ್ನು ಉತ್ತೇಜಿಸುವುದು ಎಂಬ ವಿಷಯದ ಅಡಿಯಲ್ಲಿ ಆಚರಿಸಲಾಗುತ್ತಿದೆ.
ಸಾಂಪ್ರದಾಯಿಕ ಸಾಕ್ಷರತಾ ಕಲಿಕೆಯಿಂದ ಮಾತ್ರವಲ್ಲದೆ ಇಂದು ಡಿಜಿಟಲ್ ಯುಗದ ಪ್ರಯೋಜನಗಳು, ಬಳಕೆಯಲ್ಲಿನ ಸಮಸ್ಯೆಗಳು, ಗೌಪ್ಯತೆ, ಡಿಜಿಟಲ್ ಕಣ್ಗಾವಲು, ಬಲವರ್ಧಿತ ಪಕ್ಷಪಾತಗಳು, ನೀತಿಶಾಸ್ತ್ರ, ನಿಷ್ಕ್ರಿಯ ಬಳಕೆಯ ಅಪಾಯ ಹಾಗೆ ಪರಿಸರದ ಪರಿಣಾಮಗಳು ಸೇರಿದಂತೆ ಇತರ ಕಾಳಜಿಗಳನ್ನು ಇಂದಿನ ಡಿಜಿಟಲೀಕರಣ ಸಾಕ್ಷರತೆ ಹುಟ್ಟುಹಾಕುತ್ತಿದೆ. ಕಾಗದದ ಮೇಲೆ ಓದುವುದು ಮತ್ತು ಬರೆಯುವುದನ್ನು ಮೀರಿ ಇಂದು ಡಿಜಿಟಲ್ ಯುಗದಲ್ಲಿ ಸಾಕ್ಷರತೆಯು ಜನರು ಡಿಜಿಟಲ್ ವಿಷಯವನ್ನು ಸುರಕ್ಷಿತವಾಗಿ ಮತ್ತು ಕ್ರಮವಾಗಿ ಸೂಕ್ತವಾಗಿ ಪ್ರವೇಶಿಸಲು, ಅರ್ಥ ಮಾಡಿಕೊಳ್ಳಲು, ಮೌಲ್ಯಮಾಪನ ಮಾಡಲು, ರಚಿಸಲು, ಸಂವಹನ ನಡೆಸಲು ಮತ್ತು ಅದರಲ್ಲಿ ತೊಡಗಿಸಿಕೊಳ್ಳಲು ಅನುವು ಮಾಡಿಕೊಡುತ್ತಿದೆ. ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸುವುದರ ಜೊತೆಯಲ್ಲಿ ವಿಶ್ವಾಸಾರ್ಹ ಮಾಹಿತಿಯನ್ನು ವಿವೇಚಿಸಲು ಮತ್ತು ಸಂಕೀರ್ಣ ಮಾಹಿತಿಯನ್ನು ತಿಳಿಯುವುದು ಕೂಡ ಇಂದಿನ ಅವಶ್ಯಕವಾಗಿದೆ. ಪ್ರಧಾನಮಂತ್ರಿ ಗ್ರಾಮೀಣ ಡಿಜಿಟಲ್ ಸಾಕ್ಷರತಾ ಅಭಿಯಾನದಂತಹ ಯೋಜನೆಗಳು ಇಂದು ಗ್ರಾಮೀಣ ಜನರಿಗೆ ತಂತ್ರಜ್ಞಾನದ ಅರಿವು ಮೂಡಿಸುವತ್ತ ಗಮನ ಹರಿಸುತ್ತಿದೆ. ಸಾಕ್ಷರತೆಯನ್ನು ಹೆಚ್ಚಿಸುವ ಶಿಕ್ಷಣ ಒಂದು ಶಕ್ತಿಯುತ ಆಯುಧದಂತಿದ್ದು, ಆ ಮೂಲಕ ಜಗತ್ತನ್ನು ಬದಲಾಯಿಸಲು ಅದನ್ನು ಬಳಸಬಹುದು ಎಂದು ಹೇಳಿದ ನೆಲ್ಸನ್ ಮಂಡೇಲಾ ಅವರ ಮಾತಿನಂತೆ ಸಾಕ್ಷರತೆಯು ಎಲ್ಲರಿಗೂ ಮೂಲಭೂತ ಮಾನವ ಹಕ್ಕಾಗಿದೆ. ಸಾಕ್ಷರತೆಯಲ್ಲಿ ಸಾಂಪ್ರದಾಯಿಕ, ಕ್ರಿಯಾತ್ಮಕ, ಸಾಮಾಜಿಕ ಹಾಗೂ ಡಿಜಿಟಲ್ ಸಾಕ್ಷರತೆ ಎಂಬ ನಾಲ್ಕು ವಿಧಗಳಿದ್ದು, ಓದುವ ಮತ್ತು ಬರೆಯುವ ಮೂಲಭೂತ ಸಾಮರ್ಥ್ಯವನ್ನು ಒಳಗೊಂಡಿರುವುದು ಸಾಂಪ್ರದಾಯಿಕ ಸಾಕ್ಷರತೆಯಾಗಿದೆ. ಇನ್ನು ವ್ಯಕ್ತಿಗಳು ತಮ್ಮ ದೈನಂದಿನ ಜೀವನ ಮತ್ತು ಸಮಾಜದಲ್ಲಿ ಪರಿಣಾಮಕಾರಿಯಾಗಿ ಭಾಗವಹಿಸಲು ಅಗತ್ಯವಿರುವ ಜ್ಞಾನ ಮತ್ತು ಕೌಶಲ್ಯಗಳನ್ನು ಒಳಗೊಂಡಿರುವುದು ಕ್ರಿಯಾತ್ಮಕ ಸಾಕ್ಷರತೆಯಾಗಿದೆ. ಡಿಜಿಟಲ್ ಉಪಕರಣಗಳು ಮತ್ತು ತಂತ್ರಜ್ಞಾನವನ್ನು ಬಳಸುವ ಸಾಮರ್ಥ್ಯ ಒಳಗೊಂಡಿರುವುದು ಡಿಜಿಟಲ್ ಸಾಕ್ಷರತೆಯ ಭಾಗವಾಗಿದೆ. ಹಾಗೆಯೇ ಆರೋಗ್ಯದ ಅರಿವು ಮತ್ತು ನಾಗರಿಕ ಜವಾಬ್ದಾರಿಗಳಂತಹ ಜೀವನ ಕೌಶಲ್ಯಗಳನ್ನು ಒಳಗೊಂಡಿರುವುದನ್ನು ಸಾಮಾಜಿಕ ಸಾಕ್ಷರತೆ ಎನ್ನುತ್ತೇವೆ. ಸಾಕ್ಷರವಂತರಾದವರಲ್ಲಿ ಇಂದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅನ್ಯಾಯ, ಅತ್ಯಾಚಾರ, ಅನೀತಿ, ಅಧರ್ಮ, ಭ್ರಷ್ಟಾಚಾರ ಸೇರಿದಂತೆ ಸೈಬರ್ ವಂಚನೆಗಳು ಎಗ್ಗಿಲ್ಲದೆ ನಡೆಯುತ್ತಿವೆ. ದಯೆ, ಪ್ರೀತಿ, ಕರುಣೆ, ಶಾಂತಿ, ಸಹನೆ, ವಿನಯ, ಪ್ರಾಮಾಣಿಕತೆ, ಮಾನವೀಯತೆಯಂತಹ ಮೌಲ್ಯಗಳು ಕುಸಿದು ಹೋಗಿ ಆತಂಕ ಸೃಷ್ಟಿಸಿದೆ. ಹಾಗಾಗಿ ಇಂದು ಸಾಂಪ್ರದಾಯಿಕ ಸಾಕ್ಷರತೆಯ ಜೊತೆಯಲ್ಲಿ ಸಮಾನತೆ, ತಾರತಮ್ಯವಿಲ್ಲದಿರುವಿಕೆ, ಕಾನೂನಿನ ನಿಯಮಗಳ ತಿಳುವಳಿಕೆ, ಒಗ್ಗಟ್ಟು, ನ್ಯಾಯ, ವೈವಿಧ್ಯತೆ ಮತ್ತು ಸಹಿಷ್ಣುತೆಯ ಆಧಾರದ ಮೇಲೆ ಶಾಶ್ವತ ವಿಶ್ವಶಾಂತಿಯ ಸಂಸ್ಕೃತಿಯನ್ನು ಬೆಳೆಸಲು, ಹಾಗೆ ನಮ್ಮೊಂದಿಗೆ ಇತರರೊಂದಿಗೆ ಸಾಮರಸ್ಯದ ಸಂಬಂಧಗಳನ್ನು ನಿರ್ಮಿಸಲು ಇವತ್ತು ಜನರು ವಿಶಾಲವಾದ ಜ್ಞಾನ ಕೌಶಲ್ಯ, ಮೌಲ್ಯಗಳು, ವರ್ತನೆಗಳು ಹಾಗೆ ನಡವಳಿಕೆಗಳನ್ನು ಪಡೆಯಲು ನಿಜವಾದ ಸಾಕ್ಷರತೆಯು ಒಂದು ಅಡಿಪಾಯವಾಗಿದೆ. ಹಾಗಾಗಿ ಇಂದು ಅನಕ್ಷರಸ್ಥರು ಸಾಕ್ಷರವಾಗುವುದು ಎಷ್ಟು ಮುಖ್ಯವೋ, ಅದರ ಜೊತೆಗೆ ಈಗಾಗಲೇ ಅಕ್ಷರವಂತರಾದವರು ನಿಜವಾದ ಸಾಕ್ಷರವಂತರಾಗಬೇಕಿದೆ. ಇಂತಿ ನಿಮ್ಮವ Ravi Kangal. ಎಲ್ಲರಿಗೂ ನಮಸ್ಕಾರಗಳು.